ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳೇ, ರ್ಯಾಂಕರ್ ಸ್ಟಡಿ ಸರ್ಕಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನೋಡಿದವರು ಲೈಕ್ ಮಾಡಿ ಮತ್ತು ಪ್ರಥಮ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದಲ್ಲಿ ಏನು ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾವು ಎಸ್ ಎಲ್ ಸಿ ಇದು ಪಿ ಯು ಸಿಯಲ್ಲಿ ಬರ್ತಕ್ಕಂಥ ಏನು ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಬರ್ತಕ್ಕಂಥ ಹೊಸ ಪದ ಹೊಸ ಧರ್ಮಗಳ ಉದಯ ಎಂಬ ಪದ್ಯದಲ್ಲಿ ಬರ್ತಕ್ಕ ಯಾವುದು ಹೊಸ ಧರ್ಮಗಳ ಉದಯ ಎಂಬ ಅಧ್ಯಾಯದಲ್ಲಿ ಬರ್ತಕ್ಕಂಥ ಏನು ಪ್ರ ಒಂದು ಅಂಕದ ಮತ್ತು ಎರಡು ಅಂಕದ ಮೂರು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ಕೊಂಡು ಹೋಗೋಣ. ನಮ್ಮ ವಿಡಿಯೋದಲ್ಲಿ ನಮ್ಮ ವಿಡಿಯೋನ ಬಿಟ್ಟು ಬೇರೆ ವಿಡಿಯೋದಲ್ಲಿ ನಮ್ಮ ವಿಡಿಯೋದಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳನ್ನು ಬಿಟ್ಟು ಬೇರೆ ಯಾವ ಕ್ವಶನ್ಗಳು ಕೂಡ ಎಕ್ಸಾಮ್ನಲ್ಲಿ ಬರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿಯೊಂದು ವಿಡಿಯೋ ಪ್ರತಿಯೊಂದು ಕ್ವಶನ್ಗಳನ್ನು ಚೆನ್ನಾಗಿ ಅಧ್ಯಯನ ಮಾಡ್ಕೊಂಡು ಹೋಗ್ ಹೋಗೋಣ ಅಂತ ಹೇಳ್ತಾ ನಾವು ಇವಾಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕಡೆ ಕಡೆಗೆ ಹೋಗೋಣ. ಪ್ರಥಮ ಕ್ವಶನ್ ಯಾವುದಂದರೆ, ಜೈನ ಧರ್ಮದ ಸ್ಥಾಪಕರು ಸ್ಥಾಪಿಸಿದವರು ಯಾರಂದರೆ ವೃಷಭನ ಅಂತ ಅಂತ ಆಗ್ತಾರೆ. ಇನ್ನು ಎರಡನೇ ಕ್ವಶನ್ನು, ಇಪ್ಪತ್ತ್ಮೂರನೇ ತೀರ್ಥಂಕರ, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರಂದರೆ ಪಾರ್ಶ್ವನಾಥ ಅಂತ ಆಗ್ತಾರೆ. ವರ್ಧಮಾನ ಜನಿಸಿದಂಥ ಸ್ಥಳ ಯಾವುದಂದರೆ ಕುಂದಾಗ್ರಾಮ. ವರ್ಧಮಾನ ಅಂದರೆ ಬೇರೆ ಯಾರೂ ಅಲ್ಲ, ಮಹಾವೀರ ಅಂತ ಆಗ್ತಾರೆ. ಇನ್ನು ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ವರ್ಧಮಾನ ಜ್ಞಾನೋದಯ ಪಡೆದಂಥ ಸ್ಥಳ ಯಾವುದಂದರೆ ಜೃಂಭಿಣಿ ಗ್ರಾಮ ಅನ್ನೋದು ಆಗಿದೆ. ಇನ್ನು ನೆಕ್ಸ್ಟು ಐದನೆಯದು ಕ್ವಶನ್ ಯಾವುದಂದರೆ, ಬೌದ್ಧ ಧರ್ಮವನ್ನು ಸ್ಥಾಪಿಸಿದವರು ಯಾರಂದರೆ ಗೌತಮ ಬುದ್ಧನವರು ಆಗ್ತಾರೆ. ಇನ್ನು ನೆಕ್ಸ್ಟು ಆರನೇ ಪ್ರಶ್ನೆ ಯಾವುದಂದರೆ, ಬುದ್ಧರು ಜನಿಸ್ತಕ್ಕಂಥ ಜನಿಸಿದಂಥ ಸ್ಥಳ ಯಾವುದಂದರೆ ಲುಂಬಿನಿ ವನ ಅನ್ನೋದು ಇದರ ಉತ್ತರವಾಗಿದೆ. ಇನ್ನು ನೆಕ್ಸ್ಟು ಯಾವುದಂದರೆ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅನ್ನೋ ಕ್ವಶನ್ಗಳು ಬರ್ತವೆ. ಇಲ್ಲಿ ಮೊದಲ ಪ್ರಶ್ನೆ ಯಾವುದಂದರೆ, ವರ್ಧಮಾನ ನಿರ್ವಾಣ ಹೊಂದಿರತಕ್ಕಂಥ ಸ್ಥಳ ಯಾವುದಂದರೆ, ತೀರ್ಕೊಂಡಂಥ ಸ್ಥಳ ಯಾವುದಂದರೆ ಪಾವಾಪುರಿ ಅನ್ನೋದು ಆಗುತ್ತೆ. ಇನ್ನು ನೆಕ್ಸ್ಟು ಬುದ್ಧ ನಿರ್ವಾಣ ಹೊಂದಿರತಕ್ಕಂಥ ಸ್ಥಳ ಯಾವುದಂದರೆ, ಬುದ್ಧರು ತೀರ್ಕೊಂಡಂಥ ಸ್ಥಳ ಯಾವುದಂದರೆ ಕುಶಿನಗರ ಅನ್ನೋದು ಆಗುತ್ತೆ. ಇನ್ನು ನೆಕ್ಸ್ಟು ಎರಡು ಅಂಕದ ಪ್ರಶ್ನೆಗಳನ್ನು ನಾವು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಸಾರಿ, ಒಂದು ಅಂಕದ ಪ್ರಶ್ನೆಗಳನ್ನೇ ನಾವು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಇದರಲ್ಲಿ ಬುದ್ಧನ ಮೊದಲ ಹೆಸರು ಯಾವುದಾಗಿತ್ತು ಅಂದರೆ ಸಿದ್ಧಾರ್ಥ ಅಂತ ಆಗಿತ್ತು. ಬುದ್ಧನ ಬುದ್ಧ ಪದದ ಅರ್ಥ ಯಾವುದಂದರೆ ಜ್ಞಾನವನ್ನು ಪಡೆದವನು ಅನ್ನೋದು ಆಗುತ್ತೆ. ನೆಕ್ಸ್ಟು ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂದಿದನು ಅಂತ ಕೇಳಿದರೆ ಉತ್ತರ ಗಯಾದ ಅರಳಿ ಮರದ ಕೆಳಗಡೆ ಏನು ಏನು ಹೊಂದ್ತಾರೆ, ಜ್ಞಾನೋದಯವನ್ನು ಹೊಂದ್ತಾರೆ. ಬುದ್ಧನು ತನ್ನ ಮೊದಲ ಪ್ರಯೋಜ ಪ್ರಚ ಪ್ರವಚನವನ್ನು ಎಲ್ಲಿ ನೀಡಿದರು ಅಂದರೆ ಸಾರನಾಥದಲ್ಲಿ ಬರ್ತಕ್ಕಂಥ ಜಿಂಕೆ ವನದಲ್ಲಿ ಏನು ಕರ್ ಏನು ಮಾಡ್ತಾರೆ, ಪ್ರವಚನವನ್ನು ನೀಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಬೋದು. ಇನ್ನು ನೆಕ್ಸ್ಟು ನಾವು ಎರಡು ಅಂಕಗಳ ಎರಡು ಅಂಕ ಎರಡು ಪದ ಅಥವಾ ಎರಡು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವ ಪದ ಪದಗಳು ಎರಡು ಅಂಕಕ್ಕೆ ಬರ್ತವೆ. ಇವುಗಳನ್ನು ನಾವು ನೋಡ್ಕೊಂಡು ಹೋಗೋಣ. ಇದರಲ್ಲಿ ಪ್ರಥಮ ಪ್ರಶ್ನೆ ಯಾವುದಂದರೆ, ವರ್ಧಮಾನನ ತಂದೆ ತಾಯಿ ಯಾರು ಅಂತ ಕೇಳಿದ್ರೆ ತಂದೆ ಸಿದ್ಧಾರ್ಥ ಅಂತ ಆಗ್ತಾರೆ, ತಾಯಿ ತ್ರಿಶಲಾದೇವಿ ಅಂತ ಆಗ್ತಾರೆ. ಇನ್ನು ನೆಕ್ಸ್ಟು ಎರಡನೇ ಪ್ರಶ್ನೆ, ವರ್ಧಮಾನನ ತ್ರಿರತ್ನಗಳಲ್ಲಿ ಯಾವುದಾದ್ರೂ ಎರಡುಗಳನ್ನು ತಿಳಿಸಿ ಅಂದರೆ ಇಲ್ಲಿ ವರ್ಧಮಾನ ತ್ರಿ ತ್ರಿರತ್ನಗಳು ಯಾವುವು ಅಂದರೆ ಸಮ್ಯಕ್ ಸ್ಥಾನ, ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ ಅಂತ ಆಗುತ್ತೆ. ಇನ್ನು ನೆಕ್ಸ್ಟು ಜೈನ ಸಭೆಗಳು ಎಲ್ಲಿ ನಡೆ ನಡೆದವು ಅಂದರೆ ಒಂದು ಪಾಟಲಿಪುತ್ರದಲ್ಲಿ ನಡೆಯುತ್ತೆ, ಇನ್ನೊಂದು ವಲ್ಲಭಿಯಲ್ಲಿ ನಡೆಯುತ್ತೆ. ಇನ್ನು ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ಜೈನ ಧರ್ಮದ ಪಂಗಡಗಳು ಯಾವಂದರೆ ಶ್ವೇತಾಂಬರ ಮತ್ತು ದಿಗಂಬರಗಳಂತ ಎರಡು ಪಂಗಡಗಳಿವೆ. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, ಬುದ್ಧನ ತಂದೆ ತಾಯಿಗಳು ಯಾರು ಅಂದರೆ ಒಂದು ತಂದೆ ಶುದ್ಧೋಧನ ಅಂತ ಆಗ್ತಾರೆ, ತಾಯಿ ಮಾಯಾದೇವಿ ಅಂತ ಆಗ್ತಾರೆ. ಇನ್ನು ನೆಕ್ಸ್ಟು ಬುದ್ಧನ ಸಾಕು ತಾಯಿ ಯಾರಂದರೆ ನೀವು ಗೌತಮಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಬುದ್ಧ ಬೋಧಿಸಿದಂಥ ಆರ್ಯ ಸತ್ಯಗಳಲ್ಲಿ ಯಾವುದಾದರೂ ಎರಡುಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಅವುಗಳಲ್ಲಿ ಒಂದನೆಯ ಸತ್ಯ ಯಾವುದಂದರೆ ಪ್ರಾಪಂಚಿಕ ಜೀವನ ದುಃಖಮಯವಾಗಿದೆ ಅಂತ ಹೇಳ್ತಾರೆ. ಇನ್ನು ಎರಡನೆಯದು ಅತಿ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಇನ್ನು ಮೂರನೆಯದು ಆಸೆ ನಿಗ್ರಹಿಸುವುದರಿಂದ ಪುನರ್ಜನ್ಮ ಕೊನೆಗಾಣಿಸಬಹುದು ಅಂತ ಕೊನೆಗಾಣಿಸಬಹುದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ನಾಲ್ಕನೆಯ ಸತ್ಯ ಯಾವುದಂದ್ರೆ ಆಸೆ ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಬೇಕು ಅಂತ ಅಷ್ಟಾಂಗ ಮಾರ್ಗಗಳನ್ನು ಹೇಳ್ತಾರೆ. ಇನ್ನು ನೆಕ್ಸ್ಟು ಏಳನೇ ಪ್ರಶ್ನೆ ಕಡೆ ನಾವು ಹೋಗೋಣ. ಏಳನೇ ಪ್ರಶ್ನೆಯಲ್ಲಿ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದಂಥ ಇಬ್ಬರು ರಾಜರ ಹೆಸರುಗಳನ್ನು ಹೇಳ ಕೇಳಿದ್ದಾರೆ. ಇಲ್ಲಿ ಯಾರಂದರೆ ಅಶೋಕನು ರಾಜಾಶ್ರಯ ನೀಡಿದ್ದಾನೆ, ಕನಿಷ್ಕ ರಾಜನು ರಾಶ ರಾಜಾಶ್ರಯ ನೀಡಿದ್ದಾನೆ, ಇನ್ನೊಂದು ಹರ್ಷವರ್ಧನನು ಕೂಡ ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡಿದ್ದಾನೆ. ಇನ್ನು ನೆಕ್ಸ್ಟು ಯಾವುದಂದರೆ ಒಂಬತ್ತನೇ ಪ್ರಶ್ನೆ ಕಡೆ ನಾವು ಹೋಗೋಣ. ಒಂಬತ್ತನೇ ಪ್ರಶ್ನೆ ಅಂದರೆ ಬೌದ್ಧ ಧರ್ಮದ ಪಂಥಗಳು ಅಂದರೆ ಪಂಗಡಗಳನ್ನು ನಾವು ಇಲ್ಲಿ ಕೇಳ ಓದಿಕೊಂಡು ಹೋಗೋಣ. ಅವುಗಳು ಯಾವಂದರೆ ಹೀನಾಯಾನ ಅನ್ನೋದು ಒಂದು ಪಂಗಡ ಆಗಿದೆ, ಮಹಾಯಾನ ಅನ್ನೋದು ಕೂಡ ಒಂದು ಪಂಗಡ ಆಗಿದೆ, ಇನ್ನೊಂದು ವಜ್ರಯಾನ ಅನ್ನೋದು ಕೂಡ ಒಂದು ಪಂಗಡ ಆಗಿದೆ ಅಂತ ನಾವು ನೋಡ್ಕೊಳ್ಳೋಣ. ಇನ್ನು ನೆಕ್ಸ್ಟ್ ಈ ವಿಡಿಯೋದಲ್ಲಿ ನಾವು ಏನು ಹೊಸ ಧರ್ಮಗಳ ಉಗೆ ಉಗಮದಲ್ಲಿ ಬರ್ತಕ್ಕಂಥ ಎಲ್ಲ ಕ್ವಶನ್ ಆನ್ಸರ್ಗಳನ್ನು ನಾವು ನೋಡ್ಕೊಂಡು ಹೋಗಿದ್ದೇವೆ. ಏನನ್ನೇ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಧ್ಯಾಯದ ಜೊತೆಗೆ ನಾವು ಬರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದವರು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಒತ್ತೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡೋಣ.